ನಮಸ್ಕಾರ ಫ್ರೆಂಡ್ಸ್, ನಾನು ಲಕ್ಷ್ಮಿ, Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಉತ್ತರ ಕರ್ನಾಟಕ ಹಸಿರು ಮೆಣಸಿನ್ಕಾಯಿ ಸ್ಪೈಸಿ ಖಾರ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಒಂದು ಮೂರು ಎರಡರಿಂದ ಮೂರು ಹಿಡಿ ಹಸಿರು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಗಾತ್ರದ ಹುಣಸೆ ಹಣ್ಣು ತೊಗೋರಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೋರಿ, ಸ್ವಲ್ಪ ಬೆಲ್ಲ ತೊಗೋರಿ, ಆಮೇಲೆ ಕರಿಬೇವನ್ನು ತೊಗೋರಿ. ಇವೆಲ್ಲ ಸಾಮಗ್ರಿಗಳನ್ನು ತೊಗೋರಿ ಫ್ರೆಂಡ್ಸ್. ಇದಾದಮೇಲೆ ನಾವು ತುಂಬ ತೆಗೆದು ಅದನ್ನು ಚೆನ್ನಾಗಿ ತೊಳೆದು ಒಂದು ಒಣ ಬಟ್ಟೆಯೊಳಗೆ ಒರೆಸ್ಕೊಂಡಿರುವಂಥ ಮೆಣಸಿನ್ಕಾಯನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಹುರ್ಕೋಬೇಕ್ರಿ. ಹುರಿಯುವಾಗ ಸ್ವಲ್ಪ ಫ್ಲೇಮ್ ಮೀಡಿಯಮ್ ಇಟ್ಕೋಬೇಕ್ರಿ, ಜೋರನ್ನು ಇಟ್ಕೋಬೇಡ್ರಿ, ಅಗದಿ ಸಣ್ಣನೂ ಇಟ್ಕೋಬೇಡ್ರಿ. ಒಂದು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕ್ರಿ. ನಾವು ಅಡ್ಗೆ ಮಾಡೋ ಟೈಮ್ನಾಗ ಹುರಿದು ಖಾರ ಮಾಡಿ ನಾವು ಅಡ್ಗೆ ಮಾಡ್ಬೇಕಂದ್ರೆ ಲೇಟ್ ಆಗ್ತೈತ್ರಿ. ಯಾಕಂದ್ರೆ ಅರ್ಜೆಂಟಿಗೆ ಅಡ್ಗೆ ಮಾಡೋ ಟೈಮ್ನಾಗ ಕೆಲವೊಮ್ಮೆ ಲೈಟ್ ಹೋಗೋ ಚಾನ್ಸಸ್ ಇರ್ತವೆ ರೀ. ಹೀಗಾಗಿ ಖಾರ ರೆಡಿ ಮಾಡಿ ಇಟ್ಕೋಬೇಕ್ರಿ. ಮೆಣ್ಸಿನ್ಕಾಯಿ ಹುರಿಯುವಾಗ ನಾವು ಅದ್ರ ಜೊತೆಗೇ ಬೆಳ್ಳುಳ್ಳಿನೂ ಹುರ್ಕೋಬೇಕು, ಸ್ವಲ್ಪ ಜೀರಿಗೆನೂ ಹಾಕ್ಕೋಬೇಕು, ಆಮೇಲೆ ಕರಿಬೇವು, ಹುಣಸೆಹಣ್ಣು ಎಲ್ಲವನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿ ಖಾರ ನಿಮಗೆ ಪಲ್ಯಕ್ಕೆ, ಸಾಂಬಾರಿಗೆ ಅಥವಾ ಏನಾದರೂ ಹಸಿ ಮೆಣ್ಸಿನ್ಕಾಯಿ ಖಾರ ಹಾಕಿ ಮಾಡೋ ಎಲ್ಲ ರೀತಿಯ ಅಡುಗೆಗಳಿಗೂ ಇದು ಅನುಕೂಲ ಆಗ್ತೈತಿ ಫ್ರೆಂಡ್ಸ್. ಹಾಗೆಯೇ ನಾವು ಬಿಸಿ ರೊಟ್ಟಿ ಒಳಗೆ ಮೊಸರು ಹಾಕ್ಕೊಂಡು ಈ ಖಾರ ಹಾಕ್ಕೊಂಡು ತಿಂತೀವಿ ಅಂತಂದ್ರೆ ಭಾರಿ ಟೇಸ್ಟ್ ಇರ್ತವೆ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಒಂದು ತಟ್ಟೆಗೆ ಹಾಕಿ ಅವೆಲ್ಲ ಆರಿದ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕಬೇಕು ಫ್ರೆಂಡ್ಸ್. ಮೆಣ್ಸಿನ್ಕಾಯಿ ಜೊತೆ ನಾವು ಉಪ್ಪು ಮತ್ತು ಬೆಲ್ಲ ಎಲ್ಲವನ್ನು ಸೇರಿಸಿ ರುಬ್ಕೋಬೇಕು. ರುಬ್ಕೊಂಡ್ಮೇಲೆ ಇದನ್ನೊಂದು ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ನಿಮಗೆ ಬೇಕಾದಾಗ ಯೂಸ್ ಮಾಡಿ ಮತ್ತೆ ಕ್ಲೋಸ್ ಮಾಡಿ ಇಡಬೇಕು ಫ್ರೆಂಡ್ಸ್. ಇದನ್ನು ಐದರಿಂದ ಆರು ದಿವಸ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಹೇಳಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡ್ತಿರೋ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.